Hi friends, welcome back to my YouTube channel Rakshu vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿಬಿಟ್ಟಿತ್ತು, ನೀರು ದೋಸೆ ಮಾಡಿರಲಿಲ್ಲ. ಇವತ್ತು ನೀರು ದೋಸೆನೇ ಮಾಡೋಣ ಅಂತ ನೈಟೇ ನೆನೆ ಹಾಕಿದ್ದೆ ಅಕ್ಕಿನ. ಇವಾಗ ಒಂದೊಂದೇ ದೋಸೆ ಮಾಡ್ತಾ ಇದ್ದೀನಿ. ಒಂದೊಂದು ಸಾಫ್ಟಾಗಿ ಮಾಡಿದ್ದೀನಿ, ಹಾಗೆ ನನಗೊಂದು ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ ಮಾಡ್ತಾ ಇದ್ದೀನಿ. ಆ ದೋಸೆ ಜೊತೆಗೆ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ, ಹಾಗೆ ತುಪ್ಪ ಜೊತೆಗೆ ಇವತ್ತಿನ ಬ್ರೇಕ್ಫಾಸ್ಟು ನೀರು ದೋಸೆ. ಹಾಗೆ ಊರಿಂದ ತುಪ್ಪ ಕೊಟ್ಟು ಕಳಿಸಿದ್ರಲ್ಲ, ಅದ್ರ ಜೊತೆಗೂ ಚೆನ್ನಾಗಾಗುತ್ತೆ. ಮನೆಯಲ್ಲೇ ಮಾಡಿರೋ ತುಪ್ಪ ತುಂಬ ಫ್ರೆಶ್ ಆಗಿರುತ್ತೆ. ಲಾಸ್ಟ್ ಟೈಮ್ ನಾನೇ ಮಾಡಿದ್ದೆ. ಈಗ ಟಿಫನೆಲ್ಲ ಮುಗಿಸಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬರೋತ್ತಿಗೆ, ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ಬರೋತ್ತಿಗೆ ಫ್ರೂಟ್ಸ್ ತಂದಿದ್ದರು, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ, ವಾಶ್ ಮಾಡಬೇಕು ಇನ್ನು. ಆ್ಯಪಲ್ ಅಷ್ಟೇ ತಂದಿದ್ದರು, ಚೆನ್ನಾಗಿತ್ತು ಅದು. ಈಗ ಆರೆಂಜ್ ಎಲ್ಲ ಎತ್ತಿಡ್ತಾ ಇದ್ದೀನಿ. ನನಗೆ ಈ ಕಾಯಿ ಆರೆಂಜ್ ಇರುತ್ತಲ್ಲ ಕಡ್ಡೆ, ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ ಆಗುತ್ತೆ. ಹಣ್ಣಾಗಿರೋದು ಸ್ವೀಟ್ ಇರುತ್ತಲ್ಲ, ಸ್ವಲ್ಪ ಕಾಯಿ ಕಾಯಿ ಈ ಥರ ಇರುತ್ತಲ್ಲ, ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಸ್ವೀಟಾಗಿರುತ್ತೆ. ಹಾಗಾಗಿ ಅವರು ಹುಡ್ಕಿ ಎರಡು ಕಾಯಿ ನನಗಂತ ತಂದಿದ್ದಾರೆ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಉಪ್ಪು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚೈಲ್ಡ್ಹುಡ್ ಮೆಮೊರಿ ನೆನಪಾಗುತ್ತೆ. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ, ಈ ಸ್ಪೋರ್ಟ್ಸ್ ಟೈಮಲ್ಲೆಲ್ಲ ಈ ಥರ ಕಿತ್ತಳೆ ಹಣ್ಣು ಎಲ್ಲ ಜಾಸ್ತಿ ತೊಗೊಂಡು ತಿಂತಾಯಿದ್ದೆ. ಅದು ಇವಾಗ ನೆನಪಾಗಿಬಿಡ್ತು ನನಗೆ. ಹಾಗೆ ನೆಲ್ಲಿಕಾಯಿ ಕೂಡ ಅಷ್ಟೇ ನಾನು ತೊಗೋತಾ ಇರ್ತೀನಿ. ಅದನ್ನು ಅಷ್ಟೇ ಉಪ್ಪಲ್ಲಿ ಹಾಕಿ ಇಟ್ಬಿಡ್ತೀನಿ. ಅದೊಂದು ಟೂ ಡೇಸ್ ಬಿಟ್ಟು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ತಗೊಂಡು ಬಂದಿದ್ದೆ ನೆಲ್ಲಿಕಾಯಿ, ಅದನ್ನು ಉಪ್ಪಲ್ಲಿ ಹಾಕಿಟ್ಟಿದ್ದೆ. ಆಲ್ರೆಡಿ ಎಲ್ಲ ತಿಂದು ಖಾಲಿ ಮಾಡಿ ಎರಡು ಉಳಿಸಿದ್ದೀನಿ. ಇವಾಗ ಇದ್ರ ವೀಡಿಯೋ ಮಾಡ್ತಾ ಇದ್ದೆಲ್ಲ, ಹಾಗೆ ನಿಮಗೂ ತೋರಿಸೋಣ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ನೆಲ್ಲಿಕಾಯಿ ನೋಡಿ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ನನಗೆ ತುಂಬ ಇಷ್ಟ ಈ ಥರ ನೆಲ್ಲಿಕಾಯಿ ಎಲ್ಲ. ಇದರೊಳಗೆ ಉಪ್ಪು ಅಷ್ಟೇ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ. ಅದು ಲೈಟಾಗಿ ಅದನ್ನು ಕಟ್ ಮಾಡಬೇಕು, ಅದು ಸೂಪರಾಗಿರುತ್ತೆ. ಹಾಗೆ ಈ ನೆಲ್ಲಿಕಾಯಿ ಕೂಡ ಅಷ್ಟೇ ನಿಮ್ಗೆ ಕೂಡ ತೋರಿಸ್ತಾ ಇದ್ದೆ ಅದಕ್ಕೆ. ಇವಾಗ ಫ್ರೂಟೆಲ್ಲ ವಾಶ್ ಮಾಡಿಟ್ಟು ಸ್ವಲ್ಪ ಹೊರಗೆ ಕೆಲಸ ಇತ್ತು, ಹಾಗಾಗಿ ಹೊರಟಿದ್ದೀವಿ. ಈಗ ಟೈಮು ಹನ್ನೊಂದು ಗಂಟೆ ಆಗಿದೆ. ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಬಾಯಾರಿಕೆ ಆಗ್ತಾಯಿತ್ತು. ಹಾಗೆ ಒಂದು ಎಳ್ನೀರು ಕುಡಿಯೋಣ ಅಂತ ನಾನು ನನ್ನ ಹಸ್ಬೆಂಡ್ ಇಬ್ಬರು ಎಳ್ನೀರು ತೊಗೊಂಡು ಕುಡಿತಾ ಇದ್ವಿ. ಈ ಬಿಸಿಲಿಗಂತೂ ಎಳ್ನೀರು ಕುಡಿತಾ ಇದ್ದರೆ ತಂಪಾಗಿ ಅನಿಸುತ್ತೆ. ಹಾಗೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಎಳ್ನೀರೆಲ್ಲ ಕುಡಿದ್ವಿ. ಹಾಗೆ ಅದ್ರ ಒಳಗೆ ಕಾಯಿ ತಿನ್ನೋಕ್ಕೆ ಅವರು ಒಡೆದು ಕೊಡ್ತಾಯಿದ್ರು. ಅದು ಕೂಡ ಅಷ್ಟೇ ಎಳೆದಾಗಿ ಚೆನ್ನಾಗಿತ್ತು. ತೆಂಗಿಂದು ಕಾಯಿ ಒಳ ಮೇಲ್ಗಡೆ ಅದು ಸ್ಪೂನ್ ಥರ ಮಾಡಿಕೊಡ್ತಾರಲ್ಲ, ಅದಂತೂ ನೋಡೋಕ್ಕೆ ಕ್ಯೂಟ್ ಅನಿಸುತ್ತೆ. ನಂಗೆ ಅದನ್ನ ನೋಡೋಕ್ಕೆ ಇಷ್ಟ, ಅದರಲ್ಲಿ ತಿನ್ನೋಕ್ಕೆ ಭಾಳ ಇಷ್ಟ ನನಗೆ. ಅದನ್ನು ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ, ನೋಡಿ ನನಗೆ ಸಣ್ಣಲ್ಲಿಂದನೂ ಈ ಥರ ಎಳ್ನೀರು ಕುಡಿದಾಗ ಇದ್ರದ್ದು ಮೇಲ್ಗಡೆ ಈ ಥರ ತೆಕ್ಕೊಡ್ತಾರಲ್ಲ, ಅದು ತುಂಬ ಇಷ್ಟ ನೋಡೋಕ್ಕೆ ಅಂತ. ಹಾಗೆ ನಾನು ಕೂಡ ಅದರಲ್ಲಿ ತಿಂದು ಅಲ್ಲಿಂದ ಮನೆಗೆ ಹೊರಟ್ವಿ. ಇವಾಗ ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಸೊಪ್ಪು ತೊಗೊಂಡಿದ್ದೆ, ತರಕಾರಿಯವ್ರು ಬಂದಿದ್ರಲ್ಲ ಅವ್ರ ಹತ್ರ. ಇವಾಗ ಸೊಪ್ಪನ್ನ ಎಲ್ಲ ಕ್ಲೀನ್ ಮಾಡ್ತಾ ಕೂತಿದ್ದೀನಿ. ಇವತ್ತು ಕೆಂಪು ಆರ್ವೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಅದನ್ನು ಈಗ ಮಧ್ಯಾಹ್ನ ಸ್ವಲ್ಪ ಸಾಂಬಾರು ಹಾಗೆ ಒಂದು ಸ್ವಲ್ಪ ಪಲ್ಯ ಮಾಡೋಣ ಅಂತ ನಾನು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ವ್ಲಾಗ್ಸ್ನ ಹಾಕದೆ ಸ್ವಲ್ಪ ತುಂಬ ದಿನವೇ ಆಗಿಬಿಡ್ತು, ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ ವ್ಲಾಗ್ಸ್ ಹಾಕೋಕ್ಕೆ. ಇನ್ನೂ ಸ್ವಲ್ಪ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ. ಸೊಪ್ಪೆಲ್ಲ ಕ್ಲೀನ್ ಮಾಡಾಯಿತು. ನಾನು ಫಸ್ಟಿಗೆ ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಅದನ್ನು ಕಟ್ ಮಾಡ್ಕೋತೀನಿ. ಈಗೆಲ್ಲ ಸೊಪ್ಪನ್ನ ಕಟ್ ಮಾಡಿ ಪಲ್ಯ ಹಾಗೆ ಸಾಂಬಾರು ಮಾಡೋಕ್ಕಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಅದನ್ನೇನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಇವತ್ತು ಮಧ್ಯಾಹ್ನದ ಲಂಚಿಗೆ ಸೊಪ್ಪು ಸಾಂಬಾರು ಹಾಗೆ ಪಲ್ಯ, ರೈಸು, ಉಪ್ಪಿನಕಾಯಿ ಈ ಥರ ಇತ್ತು. ನನಗಂತೂ ಸೊಪ್ಪು ತುಂಬ ಇಷ್ಟ. ನಾನು ನಿಮಗೆ ಹೇಳ್ತಾನೆ ಇರ್ತೀನಿ ಬ್ಲಾಗಲ್ಲಿ, ನಾನು ವೀಕ್ಲಿ ಟ್ವೈಸ್ ಮಾಡೇ ಮಾಡ್ತೀನಿ ಸೊಪ್ಪನ್ನ. ಹಾಗೆ ಇವಾಗ ಮಧ್ಯಾಹ್ನದ ಲಂಚ್ ಕೂಡ ರೆಡಿ ಆಯಿತು. ಈ ಸೊಪ್ಪು ಸಾಂಬಾರು ಜೊತೆಗೆ ಈ ಬಿಸಿ ಬಿಸಿ ಅನ್ನಕ್ಕೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ನೈಟಿಗೆ ನಾನು ಮಟನ್ ಸಾಂಬಾರು ಹಾಗೆ ಕಡುಬು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಟನ್ ತಿಂದೆ ತುಂಬ ದಿನ ಆಗಿಬಿಟ್ಟಿತ್ತು. ಹಾಗೆ ಇವತ್ತು ನೈಟಿಗೆ ಅದನ್ನು ಪ್ರಿಪೇರ್ ಮಾಡೋಣ ಅಂತ ನನ್ನ ಹಸ್ಬೆಂಡಿಗೆ ಹೇಳಿದ್ದೆ ತರಕ್ಕೆ, ಅವರು ಕೂಡ ಆಯಿತು ಅಂತ ಹೇಳಿದರು. ಮತ್ತು ಇನ್ನೊಂದು, ನನಗೆ ಈ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಇದು ಸ್ವಲ್ಪ ಜೊತೆಗಿದ್ಬಿಟ್ರೆ ಚೆನ್ನಾಗಿ ಊಟ ಸೇರುತ್ತೆ. ಹಾಗಾಗಿ ನನಗೆ ನಮ್ಮ ಮನೆಯಿಂದ ಯಾವಾಗ್ಲೂ ಕೊಟ್ಟು ಕಳಿಸ್ತಾರೆ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ. ಹಾಗೆ ಅದು ಸೈಡಿಗೆ ಹಾಕ್ಕೊಂಡು ಈಗ ಮಧ್ಯಾಹ್ನದ ಲಂಚ್ ಮಾಡ್ತಾಯಿದ್ದೀನಿ. ಈಗ ಮಧ್ಯಾಹ್ನದ ಲಂಚ್ ಮುಗಿಸಿ ನಾನು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. Welcome back friends. ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ದೊಡ್ಡಮ್ಮ ಬಂದಿದ್ರಲ್ಲ, ಅವ್ರಿಗೆ ಪಾಯಸ ಸ್ವೀಟ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ನಾನು ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಮೇಲಿಂದ ಒಂಚೂರು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಪಾಯಸ ಎಲ್ಲ ಮಾಡಿ ರೆಡಿ ಆಗೋಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬಂದರು. ಅವರು ಬರುವಾಗ ಗೋಲಿ ಬಜೆ ತಂದಿದ್ದರು. ಹಾಗೆ ಪಾಯಸ ಹಾಗೆ ಗೋಲಿ ಬಜೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಅಂತ ನಾನು ಕೂಡ ಅದನ್ನು ಸರ್ವ್ ಮಾಡ್ತಾಯಿದ್ದೆ. ನಾನು ಪಾಯಸ ಮಾಡ್ತಿರೋದು ಅವ್ರಿಗೆ ಗೊತ್ತಿಲ್ಲ. ಹಾಗೆ ಅವ್ರು ಬರ್ತಾ ಗೋಲಿ ಬಜೆ ತಂದಿದ್ರಲ್ಲ, ಇರಲಿ ಬಿಡಿ ಪಾಯಸ ಜೊತೆಗೆ ಚೆನ್ನಾಗಾಗುತ್ತೆ ಅಂತ ನಾವು ಎಲ್ಲ ಮೂರು ಜನಕ್ಕೂ ಕೂಡ ಹಾಕೋತಾ ಇದ್ದೀನಿ. ಆ ಮೂರು ಜನನೂ ಕೂಡ ಇದನ್ನು ತಿಂತಾ ಎಂಜಾಯ್ ಮಾಡಿದ್ವಿ.
ಹೆಸರುಬೇಳೆ ಪಾಯಸ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗಂತೂ ಒಂದು ಸ್ವಲ್ಪ ಬಿಸಿಲೂ ಜಾಸ್ತಿ ಆಗ್ತಾ ಇದೆಯಲ್ಲ, ಈ ತಂಪಾಗುತ್ತೆ ದೇಹಕ್ಕೆ ಕೂಡ. ಹಾಗಾಗಿ ನಾನು ಹೆಸರುಬೇಳೆ ಪಾಯಸನೇ ಮಾಡಿದ್ದೆ. ಇವಾಗ ಮೂರು ಜನಕ್ಕೂ ಸರ್ವ್ ಮಾಡಿದ್ದೀನಿ. ಹಾಗೆ ಮೂರು ಜನನೂ ಕೂಡ ಈಗ ಒಟ್ಟಿಗೆ ಕೂತ್ಕೊಂಡು ತಿಂತೀವಿ. ಹಾಗೆ ಗೋಲಿ ಬಜೆ ತಂದಿದ್ರಲ್ಲ, ಅದನ್ನು ಕೂಡ ಇನ್ನೊಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಗೋಲಿ ಬಜೆ ಇಷ್ಟ ಕಮೆಂಟ್ ಮಾಡಿ ಹೇಳಿ. ಕೆಲವರಿಗಂತೂ ತುಂಬ ಇಷ್ಟ ಇರುತ್ತೆ ಗೋಲಿ ಬಜೆ. ನನ್ನ ಅಕ್ಕನಿಗೆ ಜಾಸ್ತಿ ಇಷ್ಟ ಗೋಲಿ ಬಜೆ ಅಂದರೆ. ಹಾಗೆ ಅವಳದ್ದು ನೆನಪಾಯ್ತು ನನಗೆ ಈಗ ಗೋಲಿ ಬಜೆ ತಿಂತಿರ್ಬೇಕಾದ್ರೆ. ಹಾಗೆ ಅದ್ರ ಜೊತೆ ಚಟ್ನಿ ಕೂಡ ತಂದಿದ್ದರು. ಹಾಗೆ ಅದನ್ನೆಲ್ಲ ಹಾಕ್ಕೊಂಡು ಇವಾಗ ನಾವು ತಿನ್ನಬೇಕು. ಆದಮೇಲೆ ನೈಟ್ ಡಿನ್ನರ್ ಪ್ರಿಪೇರ್ ಮಾಡಬೇಕು. ಈಗ ನಾನು ಎಲ್ಲ ತೊಗೊಂಡೋಗಿ ಇಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಹಾಗೆ ದೊಡ್ಡಮ್ಮ ಇಬ್ಬರಿಗೂ ಕೊಡ್ತಾಯಿದ್ದೀನಿ. ಹಾಗೆ ಟೇಬಲ್ ಮೇಲೆ ಇಟ್ಟು ಒಟ್ಟಿಗೆ ತಿಂದ್ವಿ ನಾವು. ಹಾಗೆ ಈಗ ನೆಕ್ಸ್ಟ್ ಡಿನ್ನರ್ ಪ್ರಿಪೇರ್ ಮಾಡೋತ್ತಿಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಡಿನ್ನರ್ ಪ್ರಿಪೇರ್ ಮಾಡ್ತಾಯಿದ್ದೆ. ಈಗ ಒಂದು ಕಡೆ ಕಡುಬು ಎಲ್ಲ ಬೇಯಕ್ಕಿಟ್ಟಿದ್ದೀನಿ. ಇವತ್ತು ಕಡುಬು ಜೊತೆಗೆ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಲ್ಲ, ತುಂಬ ಚೆನ್ನಾಗಿರುತ್ತೆ ಕಡುಬು ಜೊತೆ ಮಟನ್ ಸಾಂಬಾರು. ನಮ್ಮ ಮಲೆನಾಡಲ್ಲಂತೂ ಇದು ಸ್ಪೆಷಲ್ಲು. ಏನಾದ್ರು ಹಬ್ಬ ಬಂತು ಅಂದರೆ ಕಡುಬು ಇದೇ ಇರುತ್ತೆ. ಹಾಗೆ ಮಟನ್ ಸಾಂಬಾರು ಗೊತ್ತಲ್ಲ, ಕಡುಬಿಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಕಡುಬು ಆಲ್ರೆಡಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಕಡೆ ಮಟನ್ ಸಾಂಬಾರು ಕೂಡ ಇಟ್ಟಿದ್ದೆ ನಾನು, ಅದು ಕೂಡ ರೆಡಿ ಆಯಿತು. ಮಟನ್ ಸಾಂಬಾರು ಕಡುಬು ಸೂಪರಾಗಿತ್ತು. ನನ್ನ ಹಸ್ಬೆಂಡು ಹಾಗೆ ನಮ್ಮ ದೊಡ್ಡಮ್ಮ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿ ತಿಂದರು. ಹಾಗೆ ಇವತ್ತಿನ ನೈಟ್ ಡಿನ್ನರ್ಗೆ ನಾನು ಕಡುಬು ಹಾಗೆ ಮಟನ್ ಸಾಂಬಾರು ಮಾಡಿದ್ದೆ. ಸಂಡೇ ಸ್ಪೆಷಲ್ ಇವತ್ತು. ಇವತ್ತೆಲ್ಲ ಚೆನ್ನಾಗಿತ್ತು ಅಡುಗೆ ಅಂತ ಹೇಳಿ ಊಟ ಮಾಡ್ತಾಯಿದ್ರು. ನಿಮಗೆ ಕಡುಬು ಹಾಗೆ ಮಟನ್ ಸಾಂಬಾರು ಇಷ್ಟ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಇವಾಗ ಎಲ್ಲ ರೆಡಿ ಆಯ್ತಲ್ಲ, ನಾನು ಈಗ ಒಂದು ಆ ಪ್ಲೇಟಿಗೆ ಹಾಕಿ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಾನು ರೆಸಿಪಿಯನ್ನು ಶೂಟ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಜಸ್ಟ್ ಮಾಡಿರೋದನ್ನ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆ ಒಂದು ಸ್ವಲ್ಪ ಈರುಳ್ಳಿ ಇಟ್ಕೊಂಡು ತಿಂತಾಯಿದ್ರೆ ಅಂತೂ ಸೂಪರಾಗಿರುತ್ತೆ. ಹಾಗೆ ನಿಮಗೆ ನಾನು ಮಾಡೋ ಥರ ಮಟನ್ ಸಾಂಬಾರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ ನೀವು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನೂ ಅಷ್ಟೇ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ನನಗೆ ಇನ್ನೂ ಹೆಚ್ಚು ವೀಡಿಯೋ ಮಾಡಬೇಕು ಅಂತ ಮೋಟಿವೇಶನ್ ಸಿಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಏನಾದರೂ ನಿಮ್ಮ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ನಾನು ಆ ಥರನೇ ವೀಡಿಯೋಸ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you. Keep watching.